ಹಾಯ್ ಎಲ್ಲರಿಗೂ, ನಾನಿವತ್ತು ಕಣ್ವ ರವಾ ಹಾಕಿ ತಟ್ಟೆ ಇಡ್ಲಿ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಇದು ಕಣ್ವ ಸಜ್ಜಿಗೆ, ಇದು ಸ್ವಲ್ಪ ಗೋಲ್ಡನ್ ಕಲರಲ್ಲಿ ಬರ್ತದೆ. ನಾನು ಅರ್ಧ ಗ್ಲಾಸ್ ಉದ್ದಿನ ಬೇಳೆಯನ್ನು 4-5 ಗಂಟೆ ನೆನೆಸಿ ಗ್ರೈಂಡ್ ಮಾಡಿ ರೆಡಿ ಮಾಡಿಟ್ಟಿದ್ದೇನೆ. ಇದಕ್ಕೆ 1 ಗ್ಲಾಸ್ ಆಗುವಷ್ಟು ಕಣ್ವ ಸಜ್ಜಿಗೆಯನ್ನು ಹಾಕಿ ನಂತರ ಸ್ವಲ್ಪ hing powder ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರಿನೊಂದಿಗೆ ಮಿಕ್ಸ್ ಮಾಡಿದ್ದೇನೆ. ನೀರು ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ನೋಡಿ. ಬೇಕಾದರೆ ಅಗತ್ಯ ಇದ್ದರೆ ಬೇಕಾದರೆ ಮಾತ್ರ ಹಾಕಬೇಕು. ಹಿಟ್ಟು ನೀರಾಗಬಾರ್ದು. ಇದು ಮಿಕ್ಸ್ ಮಾಡಿದ ನಂತರ ಒಂದು 10 ನಿಮಿಷ ನೆನೆಲಿಕ್ಕೆ ಬಿಡಬೇಕು. ಪಾತ್ರೆಯನ್ನು ಸ್ವಲ್ಪ ಪ್ರೀ ಹೀಟ್ ಮಾಡಲಿಕ್ಕೆ ಇಡಬೇಕು 5 ನಿಮಿಷ. ನಂತರ ಇಡ್ಲಿ ತಟ್ಟೆಗೆ ಎಣ್ಣೆಯನ್ನು ಸವರಿ ಹಿಟ್ಟನ್ನು ಹಾಕಬೇಕು. ಹಿಟ್ಟು ಈ ಕನ್ಸಿಸ್ಟೆನ್ಸಿಯಲ್ಲಿರಬೇಕು. 15 ನಿಮಿಷ ಬೇಯಿಸಿದರೆ ಸಾಕು. ಇದೀಗ ಆಗಿದೆ. ಸ್ವಲ್ಪ ತಣ್ಣಗಾದ ನಂತರ ತೆಗಿಬೇಕು. ನಾನು ಸ್ವಲ್ಪ ಬಿಸಿರುವಾಗ ತೆಗೆದಿದ್ದೇನೆ, ಹಾಗೆ ಸರಿಯಾಗಿ ಏಳುವುದಿಲ್ಲ ತಟ್ಟೆಯಿಂದ, ಕಟ್ ಕಟ್ ಆಗ್ತದೆ. ನಂತರ ಇದಕ್ಕೆ ಚಟ್ನಿಗೆ ಸ್ವಲ್ಪ ಹುಳಿ, ಸ್ವಲ್ಪ ಕೊತ್ತಂಬರಿ 1/4 ಟೀ ಸ್ಪೂನ್ ಆಗುವಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿದ ಒಣಮೆಣಸು ನಾನಿಲ್ಲಿ 4 ಹಾಕಿದ್ದೇನೆ. ನೀವು ಬೇಕಾದ್ರೆ ಜಾಸ್ತಿ ಹಾಕ್ಬೋದು ಖಾರ ಬೇಕಾದರೆ. ಮತ್ತು ಅರ್ಧ ತೆಂಗಿನಕಾಯಿ ತುರಿ ಅಂತ ತಗೊಂಡಿದ್ದೇನೆ. ನಂತರ ಒಗ್ಗರಣೆಗೆ ತೆಂಗಿನೆಣ್ಣೆ, ಸಾಸಿವೆ, ಕರಿಬೇವು ಇದನ್ನು ಹಾಕಿ ಒಗ್ಗರಣೆ ಹಾಕಬೇಕು ಚಟ್ನಿಗೆ. ನಿಮಗೆ ಈ ಎರಡೂ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.